ಇದು ಬಿರಿಯಾನಿ ಮಸಾಲ, ಸಾಲ್ಟ್ ತರ್ಟಿ, ಹಾಂ ಸೆವೆಂಟಿ ಗ್ರಾಮ್ ಧನಿಯಾ, biryani masala eighty six gram. ಇವಾಗ ಮಸಾಲ ಏನೋ ರೆಡಿ ಆಗಿಬಿಡ್ತು. ಇವಾಗ ನೆಕ್ಸ್ಟ್ ಏನಂದರೆ ಆನಿಯನ್ನ ಗೋಲ್ಡನ್ ಆಗೋ ತನಕ ಬೇಯಿಸ್ಕೊಳ್ಬಿಡ್ಬೇಕು. ಶುಂಠಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ಳಿ.
Green green paste
ಹ್ಞೂ
chilli paste.
Green paste ಇದು. ಇದು ಗ್ರೀನ್ ಪೇಸ್ಟ್ ಏನಿಂದ ಮಾಡ್ತಾರೆ?
ಬಿರಿಯಾನಿ ಪೇಸ್ಟ್ ಬಂದು ಎಲ್ಲ ಥರ ಸ್ಪೈಸಸ್ ಎಲ್ಲ ಹಾಕಿ ಅದರಲ್ಲಿ ಪೌಡರ್ ಆಗುತ್ತಲ್ಲ, ಅದೇ ಬಿರಿಯಾನಿ ಪೌಡರ್ ಅದು.
ಹಾಂ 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 ಹಾಂ
ಇದೆಲ್ಲ ಅದಕ್ಕೆ ಸ್ವಲ್ಪ ಫಿಲ್ಲರ್ ಇದ್ದಂಗೆ ಇವೆಲ್ಲ, ಕಲರ್, ಟೇಸ್ಟ್, ಫ್ಲೇವರ್ಗೆ.
ಇದೇನಿದು?
Chilli paste
chilli paste.
ನಾವು ಮಿಕ್ಸ್ ಎಷ್ಟು ಬೇಕೋ ಅಷ್ಟು ಹಾಕ್ಬೇಕು.
ಹಾಂ,
ಇವಾಗ ಇದು ಚೆನ್ನಾಗಿ ಬಾಯ್ಲ್ ಆಗುತ್ತೆ.
ಅದೇ ಗ್ರೀನ್ ಪೇಸ್ಟಲ್ಲಿ ಏನೇನು ಹಾಕ್ತಾರೆ?
ಗ್ರೀನ್ ಪೇಸ್ಟ್ ಅಲ್ಲ, ಗ್ರೀನ್ ಪೇಸ್ಟ್ ಅಲ್ಲಿ ಬಂದ್ಬಿಟ್ಟು ಮೆಂತೆ ಬರುತ್ತೆ ಮತ್ತೆ ಪುದೀನ ಬರುತ್ತೆ.
ಹಾಂ ಹ್ಞೂ ಹಾಂ
ಅವೆರಡು ಕಟ್ ನೀಟಾಗಿ ತೊಳೆದು ಕಟ್ ಮಾಡಿ ಬಾಯ್ಲ್ ಮಾಡಿ ಪೇಸ್ಟ್ ಮಾಡಬೇಕು ಅದು.
ಹಾಂ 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 ಹಾಂ
ಅದು ನ್ಯಾಚುರಲ್ ಫುಲ್ ಗ್ರೀನ್ ಕಲರ್.
ಹಾಂ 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 ಹಾಂ
ಅದಾದ್ಮೇಲೆ ಗ್ರೀನ್ ಚಿಲ್ಲಿ ಪೇಸ್ಟ್, ಅದು ನ್ಯಾಚುರಲ್. ಬರೀ ಗ್ರೀನ್ ಚಿಲ್ಲಿ ಹಾಕೋದು, ಪೇಸ್ಟ್ ಮಾಡೋದು, ಇದು ನ್ಯಾಚುರಲ್ ಗ್ರೀನ್ ಕಲರ್ ಬರುತ್ತೆ. ಇದು ಶುಂಠಿ ಬೆಳ್ಳುಳ್ಳಿ ಒಂಥರ ಜೀವ ಇದ್ದಂಗೆ ಇದು
ಹಾಂ
ಬಿರಿಯಾನಿಗೆ.
ಟು ಎಷ್ಟು ಲೀಟ್ರ್ ಇರ್ಬೋದು ವಾಟ್ರ್ ಇದು?
ಇದಕ್ಕೆ ಆರು ಲೀಟರ್ ನೀರು ಬರುತ್ತೆ.
ಆರು ಲೀಟ್ರ್ ನೀರಾ?
ತ್ರೀ
ಎಷ್ಟು ಕೆ ಜಿ ಅಕ್ಕಿಗೆ ಇದು?
ಫೋರ್, ಇದು ಬಂದು ನಿಮಗೆ ಐದೂವರೆ ಕೆ ಜಿ.
ಐದೂವರೆ ಕೆ ಜಿ ಅಕ್ಕಿಗೆ.
ಹಾಂ,
ಫೈವ್ ಸಿಕ್ಸ್.
ಸಿಕ್ಸ್ ಸಿಕ್ಸ್ ಮೇಲೆ ಒಂದು ಸ್ವಲ್ಪ ಅರ್ಧ, ಯಾಕಂದ್ರೆ ಚಿಕನ್ ಬೇಯಕ್ಕೆ ಹಾಕ್ತೀವಲ್ಲ ಇವಾಗ, ಚಿಕನ್ ಬೇಯಬೇಕಾದ್ರೆ ಸ್ವಲ್ಪ ನೀರು ಇಟ್ಕೊಳ್ಳುತ್ತೆ, ಮತ್ತೆ ಇನ್ನು ಸ್ವಲ್ಪ ನೀರು ಎವಾಪ್ರೇಟ್ ಆಗುತ್ತೆ.
ಹಾಂ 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 ಹ್ಞೂ ಎವಾಪ್ರೇಟ್ ಆಗುತ್ತಾ?
ಅದಕ್ಕೆ ಒಂದು ಹಾಫ್ ಜಾಸ್ತಿ ಇರಲಿ.
ಸಿಕ್ಸ್ ಆ್ಯಂಡ್ ಹಾಫ್ ಎಕ್ಸ್ಟ್ರಾ. ಹಾಂ
ಸಾಲ್ಟ್, ಧನಿಯಾ, ಟರ್ಮರಿಕ್ ಮತ್ತೆ ಇದು ಬಿರಿಯಾನಿ ಪೌಡರ್ ಇವಿಷ್ಟು ಬರುತ್ತೆ.
ಹಾಂ ಹಾಂ
ಇದೊಳಗಡೆ ಹಾಕ್ಬಿಡಿ. ನೆಕ್ಸ್ಟ್ ಒಂದು ಒಂದ್ಸತಿ ಮಿಕ್ಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಿಮಗೆ ಚೆನ್ನಾಗಿ ಬಾಯ್ಲ್ಡ್ ಬಂದಾದ್ಮೇಲೆ ಬಿರಿಯಾನಿ ಫ್ಲೇವರ್ ಬರುತ್ತೆ ನಿಮಗೆ.
ಹಾಂ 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 ಹಾಂ
ನಮಗೆ five and half four glass ನಾಲ್ಕು ನೀರು, ಒನ್ ಟೂ ತ್ರೀ, ಕರೆಕ್ಟಾಗಿ ಫೋರು, ಜಾಸ್ತಿ ಏನೋ ಹಾಕೋದು ಬೇಡ ಇದಕ್ಕೆ.
ಎಷ್ಟೊತ್ತು ನೆನೆಯಕ್ಕೆ ಬಿಡಬೇಕದು?
Maximum five to ten minutes.
Five to ten ಮಿನಿಟ್ಸಾ?
Chicken boiled ಆದಷ್ಟರಲ್ಲಿ ಇದು ನೆನೆಯುತ್ತೆ.
ಹಾಂ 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 Okay.
ಚಿಕನ್ ಬಾಯ್ಲ್ಡ್ ಆಗ್ತದೆ, ಚಿಕನ್ ಹಾಕ್ಬೇಕು ಇವಾಗ.
Three K G chicken ಚಿಕನ್ನ ಡೈರೆಕ್ಟಾಗಿ ಹಾಕಿಬಿಡಿ.
boiled ಆಗುತ್ತೆ.
ಹಾಂ, ಚಿಕನ್ನ ಲಿಡ್ ಈ ಥರ ಕ್ಲೋಸ್ ಮಾಡಿ ಬಿಡಿ ಫೈವ್ ಟು ಟೆನ್ ಮಿನಿಟ್ಸ್. ಅದು ಚೆನ್ನಾಗಿ ಬಾಯ್ಲ್ಡ್ ಆಗುತ್ತೆ ಚಿಕನ್. ನೆಕ್ಸ್ಟ್ ಇವಾಗ ದೊನ್ನೆ ಬಿರಿಯಾನಿ ಮಾಡೋಕ್ಕೆ ಚಿಕನ್ನ ಸಪ್ರೇಟಾಗಿ ನೀವು ಇದರಲ್ಲಿ ಡಿವೈಡ್ ಮಾಡಬೇಕಾಗುತ್ತೆ. ಸಪ್ರೇಟ್ ಡಿವೈಡ್ ಮಾಡಿ ಆ ಚಿಕನ್ನ ನೀವು ಸ್ಟೋರ್ ಮಾಡಬೇಕು ಸಪ್ರೇಟಾಗಿ. ಆಮೇಲೆ ವೈಟ್ ರೈಸ್ ಆ್ಯಡ್ ಮಾಡ್ಕೊಬೇಕು. ಎಸ್ ನೋಡಿ ಟೆಕ್ ಸಿಗುತ್ತೆ. ಇದನ್ನು ನಾವು ಸಪ್ರೇಟ್ ಮಾಡ್ಕೊಬೇಕಾಗುತ್ತೆ. ಆನಿಯನ್ಸ್ ಇದರಲ್ಲೇ ಇರಬೇಕಾಗುತ್ತೆ, ಬರೀ ಒಂದೊಂದೇ ಪೀಸ್ ಹಿಂಗೆ ನಾವು ಸಪ್ರೇಟ್ ಮಾಡ್ಕೊಬೇಕು. ಲೈಕ್ this ಇದೆ ಪೀಸಸ್ ಎಲ್ಲ ಸಪ್ರೇಟ್ ಮಾಡಿದ್ದೀನಿ. ನೆಕ್ಸ್ಟ್ ಇವಾಗ ನೆನೆ ಹಾಕಿದ್ವಲ್ಲ ಆ ರೈಸ್ ಹಾಕೋ ಟೈಮ್ ಮಾಡ್ತಾ ಇದೆ.
ಕೆಳಗಡೆ ಬುಡ ಇಡೋಕೆ ಬಿಡಬಾರ್ದು.
ಇನ್ನು ಫ್ಲೇವರ್ ಚೇಂಜ್ ಆಗ್ಬಿಡುತ್ತೆ ನಿಮಗೆ.
ಹಾಂ, ಎಷ್ಟು ಟೈಮ್ ಮಾಡ್ಬೇಕೀಗ?
ಏನು ಅಲಾಡ್ಸ್ತಾರದ ಅದು ಬರೋ ಗಂಟ ಅಲಾಡ್ತಾನೆ ಇರ್ಬೇಕು ನೀವು, ಅದು ರೈಸ್ ಬಾಯ್ಲ್ಡ್ ಆಗೋ ತನಕ.
ಹಾಂ, ಏನು ಬರೋಗಣ ಬಾಯ್ಲ್ಡ್ ಆಗೋ ತನಕನಾ? ಆಮೇಲೆ ದಮ್ ಮುಚ್ಚೋದ?
ಹಾಂ ನೋಡಿ, ಯಾವುದೇ ಆಗಲಿ ಸ್ಲಿಮ್ಮಲ್ಲಿ ಇಡಬೇಕು. ಫ್ಲೇಮ್ ಈ ಥರ ಸ್ಲಿಮ್ಮಲ್ಲಿ ಇಡಿ ಲೈಟಾಗಿ, ಜಾಸ್ತಿ ಜೋರಾಗಿ ಬಿಡೋಕೆ ಹೋಗ್ಬಾರ್ದು. ನೆಕ್ಸ್ಟ್ ದಮ್ ರೈಸ್. ನೋಡಿ, ಅಕ್ಕಿ ಈ ರೀತಿ ಬೇಯೋ ಥರ. ಅಂದ್ರೆ ಇವಾಗ ಇಲ್ಲಿ ಬೆಂದಿದೆಯಲ್ಲ ನೋಡಿ, ನೀರೆಲ್ಲ ಫುಲ್ಲು ಖಾಲಿ ಆಗಿದೆ, ಬರೀ ರೈಸ್ ಇದೆ ಇವಾಗ. ಈ ಟೈಮಲ್ಲಿ ಅಕ್ಕಿ ಆ್ಯಡ್ ಮಾಡ್ಕೊಬೇಕಾಗುತ್ತೆ ನಾವು. ನೋಡಿ, ವಾಟರ್ ಫುಲ್ಲು ಡ್ರೈನ್ ಆಗಿದೆ, ಲೈಟಾಗಿ ವಾಟರ್ ಇದೆ, ಇದೇ ದಮ್ ಆಗೋದು. ಸ್ವಲ್ಪ ಲೈಟಾಗಿ ನೀರು ನೋಡಿ, ಸೈಡಲ್ಲಿರೋ ರೈಸ್ ಎಲ್ಲ ಈ ಥರ ನೀಟಾಗಿ ಇದು ಮಾಡ್ಕೊಂಡು. ಯಾಕೆ ಮೇಲೆ ನೀರು ಯಾಕೆ ಹಾಕ್ಬೇಕು ಅಂದ್ರೆ ಈ ಥರ ಮೇಲ್ಗಡೆ ಇರೋ ರೈಸು ಮುಳ್ಳಕ್ಕಿ ಹಾಕ್ಬಾರ್ದು, ನೀಟಾಗಿ ಇದು ಬೇಯಬೇಕು. ನೀರೇನಾದ್ರು ಕಮ್ಮಿ ಆಗಿದ್ರೆ ಲೈಟಾಗಿ ಈ ಥರ ಹಾಕ್ಕೊಂಡು ಆಮೇಲೆ ಇದೇ ನೀರನ್ನ ಕೆಳಗಡೆ ಗಂಟ ಕಲಸಿ ಹೀಗೆ ಈ ಥರ. ಅಂದರೆ ಫುಲ್ ಸೆಂಟ್ರಲ್ಲಿ ಮೇಲೆ ಕೆಳಗಡೆ ಎಲ್ಲ ನೀಟಾಗಿ ನೀರು ಹಿಡಿಯುತ್ತೆ ಈ ರೀತಿ ನೋಡಿ, ಈ ಥರ ಅಷ್ಟೆ. ಕರೆಕ್ಟಾಗಿ ಟ್ವೆಲ್ ಇಲ್ಲ fifteen minutes biryani ready.
ತೆಗೆದು.
Biryani Donne biryani ready. ನೋಡಿ ಎಷ್ಟು ಉದುದ್ರಾಗಿದೆ, ಚೂರು ಅಂಟಿಲ್ಲ, ಉದುದ್ರಾಗಿದೆ. ರೈಸು ಟೆಕ್ಸ್ಚರ್ ನೋಡಿ ಲೈ ಸಖತ್ತಾಗಿ ಬಂದಿದೆ, ಸಾಫ್ಟ್ ಆ್ಯಂಡ್ ಜ್ಯೂಸಿ ಆಗಿದೆ ರೈಸ್.